ಕವಿಗಳು, ನನ್ನ ಆತ್ಮೀಯ ಮಿತ್ರರಾದ ಬಿ ಆರ್ ಲಕ್ಷ್ಮಣರಾವ್ ಅವರೇ, ಶ್ರೀಮತಿ ಪ್ರೇಮಾ ಅರುಣಾಚಲ್ ರೇವಣ್ಕರ್ ಅವರೇ, ದಯಾನಂದ್ ನೇತಲ್ಕರ್ ಅವರೇ, ನಲ್ಲೂರು ರಾಜ್ಕುಮಾರ್ ಅವರೇ, ದೈವಜ್ಞ ಸಮಾಜದ ಎಲ್ಲ ಬಂಧುಗಳೇ, ದೈವಜ್ಞ ಸಮಾಜದ ಎಲ್ಲ ಬಂಧುಗಳಿಗೆ ಬೇರೆ ಬೇರೆ ಸರ್ನೇಮ್ ಇದೆ. ರೇವಣ್ಕರ್, ಇನ್ನೂ ಅನೇಕ ಶೇಖ್, ಹೀಗೆ ಅನೇಕ ಇದೆ. ಬಹುಶಃ ದೈವಜ್ಞ ಸಮಾಜದ ಎಲ್ಲ ಬಂಧುಗಳನ್ನ ಒಂದೇ ಸರ್ನೇಮಿಂದ ಹೇಳೋದಾದರೆ ಎಲ್ಲ ಬಂಗಾರದ ಮನುಷ್ಯರೇ. ನಿಮ್ಗೆಲ್ಲರಿಗೂ ಬಂಗಾರದ ಮನುಷ್ಯರು ಅಂತ ಕರೀಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಅಂಥ ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ತಾವು ಇಲ್ಲಿ ಇವತ್ತು ಏರ್ಪಡಿಸಿದ್ದೀರಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳನ್ನು ಪಡೆದ ನಾಡಿನ ಬೇರೆ ಬೇರೆ ಭಾಗಗಳಿಂದ ಬಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿದ್ದೀರಿ. ಆ ಎಲ್ಲ ವಿದ್ಯಾರ್ಥಿನಿಯರ ಹೆಮ್ಮೆಯ ಪೋಷಕರು ಇದ್ದೀರಿ. ತಮಗೆಲ್ಲರಿಗೂ ಮೊಟ್ಟ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಕೆಲವು ಮಾತುಗಳನ್ನು ಆಡಲಿಕ್ಕೆ ಸಂತೋಷ ಪಡ್ತೀನಿ. ಈ ರೀತಿ ಪ್ರತಿಭಾ ಪುರಸ್ಕಾರ, ಶಾರದಾ ಪ್ರಶಸ್ತಿ, ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ನೀಡ್ತಾ ಇರೋದು ಬಹಳ ಅಪರೂಪದ ಘಟನೆ. ನಮ್ಮ ಈ ಸಂಸ್ಥೆಯ ಸಲಹೆಗಾರರಾದ ಸಾಲಿಗ್ರಾಮ ಗಣೇಶಣ್ಣವರು ಇದನ್ನು ಇದೇ ರೀತಿಯಲ್ಲಿ ಮಾಡ್ತಾರೆ. ಅದೇ ಮಾದರಿಯಲ್ಲಿ ಇವತ್ತು ಇಲ್ಲಿ ದೈವಜ್ಞ ಸಮಾಜದ ವಿದ್ಯಾರ್ಥಿಗಳಿಗೆ ಕೊಡ್ತಿದ್ದಾರೆ. ಅವರು ಕನ್ನಡದಲ್ಲಿ ಅತ್ಯಧಿಕ ಅಂಕ ಪಡೆದ ಮಕ್ಕಳಿಗೆ ಮಾಡಿದರು ಇದೇ ಬಗೆಯ ಸಮಾರಂಭ. ಬಹುಶಃ ನಮ್ಮ ಇಡೀ ರಾಜ್ಯದಲ್ಲಿ ಇದೊಂದು ಮಾದರಿ ಸಮಾರಂಭ. ಬಹುಶಃ ರಾಜ್ಯದ ಎಲ್ಲ ಭಾಗದ ಎಲ್ಲ ಸಮಾಜ ಬಂಧುಗಳು ಇದರಿಂದ ಪ್ರೇರಣೆ ಪಡೆದು ಅನುಸರಿಸಬೇಕಾದ ಒಂದು ಕಾರ್ಯಕ್ರಮವನ್ನು ತಾವಿಲ್ಲಿ ಇವತ್ತು ಮಾಡಿದ್ದೀರಿ. ಇದಕ್ಕಾಗಿ ಈ ಪ್ರತಿಷ್ಠಾನದ ಎಲ್ಲರನ್ನು ನಾನು ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಈ ರೀತಿ ಸಮಾರಂಭಗಳಿಂದ ಮಕ್ಕಳಿಗೆ ತಾವು ಮಾಡಿದ ಎಷ್ಟು ಕಷ್ಟಪಟ್ಟಿರ್ತಾರೆ, ಅವರು ಇಷ್ಟೊಂದು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಬಹಳ ಕಷ್ಟಪಟ್ಟಿರ್ತಾರೆ. ಅವರ ಕಿಂತ ಅಥವಾ ಅಷ್ಟೇ ಕಷ್ಟ ಪೋಷಕರು ಕೂಡ ಪಟ್ಟಿರ್ತಾರೆ, ತಮ್ಮ ಮಕ್ಕಳಿಗೆ ದಿನವೂ ಹೇಳಿ ಅವ್ರು ಚೆನ್ನಾಗಿ ಓದ್ಕೊಳ್ಳೋ ಹಾಗೆ. ಅದೇ ರೀತಿ ತಾವು ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ರೆ ನೀವು ಕೂಡ ಬಹಳ ಕಷ್ಟಪಟ್ಟಿದ್ದೀರಿ. ಆದರೆ ನಾನು ಲಕ್ಷ್ಮಣರಾವ್ ಏನು ಕಷ್ಟಪಟ್ಟಿಲ್ಲ, ನಾವು ಬೆಂಗಳೂರಿಂದ ಬಂದಿದ್ದು. ಆದರೂ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದ್ದು ನಮ್ಮ ಪೂರ್ವ ಪುಣ್ಯ ಅಂತ ನಾನು ಭಾಗವಹಿಸ್ತೀನಿ. ನಿಜಕ್ಕೂ ಇದೊಂದು ಪುಣ್ಯದ ಕೆಲಸ. ಅದು ನಮ್ಮ ಪಾಲಿಗೆ ಈ ಶಾರದಾ ದೇವಿಯ ಅನುಗ್ರಹದಿಂದಲೇ ಬಂದಿದೆ ಅನ್ಕೊಂತೀನಿ. ಯಾಕಂದರೆ ಸಾಹಿತಿಗಳು ಅಂತಂದರೆ ಶಾರದಾ ಪುತ್ರರು. ಬಹುಶಃ ಶಾರದಾ ದೇವಿ ನಿಮಗೆ ಮನಸ್ಸು ಕೊಟ್ಟು ನಮ್ಮಿಬ್ಬರನ್ನ ಕರೆಸ್ಕೊಂಡಿದ್ದಾರೆ. ನಾವು ಬಹಳ ಸಂತೋಷದಿಂದ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ನಿಜಕ್ಕೂ ಇಲ್ಲಿ ಆಗ ಲಕ್ಷ್ಮಣರವ್ರು ಹೇಳಿದರು, ಇಲ್ಲ ಹುಡುಗಿಯರ ಸಂಖ್ಯೆಯೇ ಜಾಸ್ತಿ ಇದೆ ಅಂತ. ಹಾಗೆ ಯಾವಾಗಲೂ ಹಾಗೆ ನಾನು ನೋಡ್ತಾ ಇರ್ತೀನಿ, ಈ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬರುತ್ತೆ, ಪತ್ರಿಕೆಗಳಲ್ಲಿ ಸುದ್ದಿ ಬರುತ್ತೆ ಮರುದಿನ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಹುಡುಗಿಯರೇ ಮುಂದೆ. ಆಮೇಲೆ ಸ್ವಲ್ಪ ದಿವಸಕ್ಕೆ ಪಿ ಯು ಸಿ ಫಲಿತಾಂಶ ಬರುತ್ತೆ, ಪಿ ಯು ಸಿ ಫಲಿತಾಂಶ ಹುಡುಗಿಯರೇ ಮುಂದೆ. ನನ್ಗೆ ಯಾಕೆ ಹೀಗೆ ಅಂತ ಭಾಳ ಆಲೋಚನೆ ಮಾಡ್ತಾ ಇದ್ದೆ. ಆಮೇಲೆ ಒಂದು ತಮಾಷೆಯಾಗಿ ಒಂದು ಕಾರಣ ಹೊಳೀತು, ಒಂದು ಚುಟುಕು ಬರೆದೆ ಒಂದು ವರ್ಷ, ಫಲಿತಾಂಶದಲ್ಲಿ ಯಾವಾಗಲೂ ಹುಡುಗಿಯರೇ ಮುಂದೆ, ಫಲಿತಾಂಶದಲ್ಲಿ ಯಾವಾಗಲೂ ಹುಡುಗಿಯರೇ ಮುಂದೆ, ಏಕೆಂದರೆ ಹುಡುಗರು ಸದಾ ಅವರ ಹಿಂದೆ. ಹಾಗೆ ಈ ಹುಡುಗಿಯರು ಇವತ್ತಿನ ದಿವಸದ ಬಹಳ ಎಲ್ಲ ಕ್ಷೇತ್ರದಲ್ಲಿ, ಈ ಕಲಿಯುವಿಕೆಯಲ್ಲಿ ಮಾತ್ರವಲ್ಲ, ಎಲ್ಲಿವರೆಗೆ ಅಂದ್ರೆ ಸೈನ್ಯಕ್ಕೂ ಕೂಡ ಇವತ್ತು ಮಹಿಳೆಯರು ಹುಡುಗಿಯರು ಸೇರಿದ್ದಾರೆ. ಇದು ನಮ್ಮ ಸಮಾಜ ಬದಲಾಗ್ತಾ ಇರೋದಕ್ಕೆ ಒಂದು ಸಾಕ್ಷಿ. ಲಕ್ಷ್ಮಣ ಆಗಲೇ ಹೇಳಿದಾಗೆ ನಮ್ಮ ಕಾಲದಲ್ಲಿ ಇಷ್ಟೆಲ್ಲ ಮಾರ್ಕ್ಸ್ ನಾವು ಯಾರೂ ತೆಗಿತಿರ್ಲಿಲ್ಲ. ನೀವು ಎಷ್ಟು ಮಾರ್ಕ್ಸ್ ತೆಗೆದೆ ಅಂತ ನಮ್ಮ ತಂದೆ ತಾಯಿ ನಮ್ಮನ್ನು ಕೇಳ್ತಾನೂ ಇರಲಿಲ್ಲ. ನಮ್ಮ ಹುಡುಗ ನಮ್ಮ ಮಾಡಿ ಪಾಸಾಗಿದ್ದ ಅಂತ ಅಷ್ಟೇ. ನಮಗೆ ಒಂದು ಅರವತ್ತು ಪರ್ಸೆಂಟ್ ಬಂದು ಫಸ್ಟ್ ಕ್ಲಾಸ್ ಬಂತು ಅಂದರೆ ಅದೇ ದೊಡ್ಡ ಒಂದು ಸಾಧನೆ. ಶಾಲೆಯಲ್ಲಿ ಎಲ್ಲ ಒಂದು ಕೆಲವರು ಮಾತ್ರ ಫಸ್ಟ್ ಕ್ಲಾಸ್ ಬರ್ತಿದ್ರು, ಅರವತ್ತು ಅರವತ್ತೈದು ಪರ್ಸೆಂಟ್ ಬಂದರು ಪಾಸು ಅಂತ. ನಮ್ಮ ಶಾಲೆಯ ಪರಿಸ್ಥಿತಿ ಹೇಗಿತ್ತು ಅನ್ನೋದಕ್ಕೆ ನಾನೊಂದು ಚುಟುಕ ಬರೆದಿದ್ದೆ, ನಾವು ಓದಿದ ಸರ್ಕಾರಿ ಶಾಲೆ ಹೇಗಿತ್ತು ಅಂತ. ನಮ್ಮೂರ ಸರ್ಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ, ನಮ್ಮೂರ ಸರ್ಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಉಳಿದ ಎಲ್ಲ ಕಡೆ ನೀರು ಸೋರುವುದು. ಅಂತ ಶಾಲೆಯಲ್ಲಿ ನಾವು ಓದಿದ್ವಿ. ಬರಿಗಾಲಲ್ಲಿ ನಾವು ನಡ್ಕೊಂಡು ಎಷ್ಟೋ ಮೈಲಿ ನಡ್ಕೊಂಡು ಶಾಲೆ ಹೋಗ್ತಿದ್ವಿ. ಹೊಳೆಯಲ್ಲಿ ಮಳೆಗಾಲದಲ್ಲಿ ದೋಣಿಲಿ ಹತ್ಕೊಂಡು ಶಾಲೆ ಹೋಗ್ತಿದ್ವಿ. ಬಹಳ ಕಷ್ಟಪಟ್ಟು ನಾವು ಓದಿದ್ವಿ. ಇವತ್ತಿನ ಮಕ್ಕಳು ನಿಜಕ್ಕೂ ಅದೃಷ್ಟವಂತರು. ಅವರಿಗೆ ಈಗ ಶಾಲೆಯಲ್ಲಿ ಒಳ್ಳೆಯ ಸೌಕರ್ಯ ಇದೆ, ಮನೆ ಹತ್ತಿರದಲ್ಲೇ ಶಾಲೆಗಳಿದೆ, ದೂರ ಇದ್ದರೆ ಶಾಲೆಗಳಿಗೆ ಹೋಗಿದ್ರೆ ಬಸ್ಸಿನ ಸೌಲಭ್ಯ ಇದೆ. ಹಾಗಾಗಿ ಅವರು ಹೆಚ್ಚು ಹೆಚ್ಚು ಮಾರ್ಕ್ಗಳನ್ನ ಅಂಕಗಳನ್ನು ತೆಗಿತಾರೆ. ಆದರೆ ಎಷ್ಟು ಸ್ಪರ್ಧೆ ಅಂತಂದರೆ ತೊಂಬತ್ತು ಪರ್ಸೆಂಟ್ ತಗೊಂಡ್ರು ಸಾಕಾಗೋದಿಲ್ಲ, ತೊಂಬತ್ತೈದು ಪರ್ಸೆಂಟು ತೊಂಬತ್ತೆಂಟು ಪರ್ಸೆಂಟು ಬಹಳ ತೀವ್ರವಾದ ಸ್ಪರ್ಧೆ ಇದೆ. ಅಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತೆಗೆದ ಮಕ್ಕಳಿಗೆ ಇವತ್ತು ಇಲ್ಲಿ ಒಂದು ಅದ್ಧೂರಿಯ ಸನ್ಮಾನವನ್ನು ನೀವು ಮಾಡಿದ್ದೀರಿ. ನಿಜಕ್ಕೂ ಅವರು ಹಬ್ಬದ ವಾತಾವರಣ ಕಂಡು ಇದು ಮದುವೆ ಮನೆಯ ವಾತಾವರಣ ಇದೆ ಅಂತ ನಮಗೆ ಅನಿಸುತ್ತಿದೆ. ಆ ರೀತಿಯ ಒಂದು ಸ್ವಾಗತವನ್ನು ನೀವು ಎಲ್ಲರಿಗೂ ನೀಡಿ ಸನ್ಮಾನಿಸಿದ್ದೀರಿ. ಈ ರೀತಿಯ ಒಂದು ಸನ್ಮಾನದಿಂದ ಮಕ್ಕಳಿಗೆ ಇನ್ನೂ ಹೆಚ್ಚು ಸಾಧನೆ ಮಾಡುವ ಒಂದು ಸ್ಫೂರ್ತಿ ಬರುತ್ತೆ. ನಾವು ಎಸ್ ಎಲ್ ಸಿಯಲ್ಲಿ ತೆಗೆದ್ರೆ ಸಾಲದು, ಇದು ಮತ್ತೆ ಪಿ ಯು ಸಿ ಬರುತ್ತೆ, ಆಮೇಲೆ ಇನ್ನೊಂದು ಪರೀಕ್ಷೆ ಬರುತ್ತೆ, ಇದಕ್ಕೆ ಕೊನೆಯೇ ಇಲ್ಲ. ಆದರೆ ಒಂದು ಸಾರಿ ಈ ಗೆಲುವಿನ ರುಚಿ ಹತ್ತಿದರೆ ಅದನ್ನು ಮಕ್ಕಳು ಬಿಡೋದಿಲ್ಲ, ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವ ಒಂದು ಛಲ ಬರುತ್ತೆ. ಅದಕ್ಕೆ ಇಂಥ ಸನ್ಮಾನಗಳು ಅವ್ರಿಗೆ ಹೆಚ್ಚು ಸ್ಫೂರ್ತಿಯನ್ನು ನೀಡುತ್ತೆ.
ರೇವಣ್ಕರ್ ಪ್ರತಿಷ್ಠಾನ ಬಹಳ ಒಳ್ಳೆಯ ಕೆಲಸವನ್ನು ಹಲವು ವರ್ಷಗಳಿಂದ ಮಾಡ್ತಾ ಇದೆ. ಬೇರೆಯವರಿಗೂ ಕೂಡ ಸ್ಫೂರ್ತಿಯಾಗುವಂಥ ಕೆಲಸವನ್ನು ಮಾಡಿದ್ದಕ್ಕೆ ಈ ಪ್ರತಿಷ್ಠಾನದ ಎಲ್ಲರನ್ನು ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಹಾಗೂ ಅಂಕವನ್ನು ಪಡೆದ, ಸನ್ಮಾನ ಪಡೆದ ಮತ್ತು ಇನ್ನು ಪಡೆಯಲಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಲಕ್ಷ್ಮಣರಾಯರು ಅನೇಕ ಹಾಡುಗಳನ್ನು ಬರೆದಿದ್ದಾರೆ. ಅವರ ಹಾಡನ್ನು ಚೆನ್ನಾಗಿ ಹಾಡಿದರು ನಮ್ಮ ಮೇಡಮ್ ಅವರು. ನಾನು ಹಾಡುಗಳನ್ನು ಬರೆದಿದ್ದೀನಿ. ಲಕ್ಷ್ಮಣ್ ಚೆನ್ನಾಗಿ ಸ್ವತಃ ಹಾಡ್ತಾರೆ, ಆದರೆ ನನಗೆ ಹಾಡೋಕೆ ಬರೋದಿಲ್ಲ. ನಾನೇನಾದ್ರು ಹಾಡಿದ್ರೆ ಅಲ್ಲಿ ಕೂತು ನೀವೆಲ್ಲ ಎರಡೂ ಭಾಗದಿಂದ ಆಯಿತು ಹೊರಟೋಗ್ಬಿಡ್ತೀವಿ. ಆದ್ದರಿಂದ ನಾನು ನನ್ನ ಹಾಡುಗಳನ್ನು ಓದೋದು ಮಾಡ್ತೀನಿ. ಒಂದು ಹಾಡು ನಾನು ಓದಬೇಕು ಅಂತ ಇಟ್ಕೊಂಡಿರೋದು ಒಂದು ಅಣಕುವಾಡು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜೀವನದಲ್ಲಿ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅನ್ನೋ ಒಂದು ಮಾತಿದೆ. ಹಿಂದೆ ಒಬ್ಬ ಸೂಕ್ತವಾದ ಗುರು ಇರಬೇಕು, ಮುಂದೆ ಒಂದು ಗುರಿ, ನಿರ್ದಿಷ್ಟವಾದ ಗುರಿ ಇರಬೇಕು. ಆ ಗುರಿಯನ್ನು ಇಟ್ಕೊಂಡ್ರೆ ಮಾತ್ರ ನಾವು ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತೇವೆ. ಗುರಿ ತಪ್ಪಿದರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಹಾಸ್ಯದ ಪ್ರಸಂಗನ ಈ ಅಣಕವಾಡಲ್ಲಿ ನಾನು ಹಾಡಿದ್ದೀನಿ. ನಮಗೆಲ್ಲರಿಗೂ ಗೊತ್ತು, ಕೆ ಎಸ್ ನರಸಿಂಹಸ್ವಾಮಿಯವರ ಪ್ರಸಿದ್ಧವಾದ ಗೀತೆ, ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು ಅನ್ನುವ ಗೀತೆ. ಅದು ನರಸಿಂಹರಾಯರು ತಮ್ಮ ಹೆಂಡತಿ ಮನೆಗೆ ಹೋಗ್ತಿದ್ದ ಕಾಲದಲ್ಲಿ ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಆ ರೀತಿ ಒಂದು ಸತ್ಕಾರ ಅಳಿಯಂದಿರಿಗೆ ಸಿಗ್ತಾ ಇತ್ತು. ಪ್ರಕೃತಿ ಸೌಂದರ್ಯ ಹಾಗೆ ಇತ್ತು. ಇವತ್ತು ಮಾವನ ಮನೆಗೆ ಹೋದರೆ ಅಳಿಯನಿಗೆ ಅಷ್ಟೆಲ್ಲ ಉಪಚಾರ ಸಿಗೋದಿಲ್ಲ. ಹೀಗಾಗಿ ಒಂದು ಮುಂಬೈ ಅಥವಾ ಬೆಂಗಳೂರಿನಂಥ ಒಂದು ಪಟ್ಟಣದಲ್ಲಿ ಅಳಿಯಂದಿರು ಮಾವನ ಮನೆಗೆ ಹೋದಾಗ ಏನಾಯಿತು ಅನ್ನೋದನ್ನು ಅದೇ ಧಾಟಿಯಲ್ಲಿ ನಾನು ಬರೆದಿದ್ದೀನಿ. ಧಾಟಿ ನೀವು ನೆನಪು ಮಾಡ್ಕೊಳ್ಳಿ. ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು. ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು. ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು. ಎಂದಿನ ಹಾಗೆ ಅಂದೂ ಕೂಡ ಕರೆಂಟು ಹೋಗಿತ್ತು. ರಿಕ್ಷಾದಿಂದ ಇಳಿದೆ ಮನೆಯೆದುರು ಅಳಿಯನ ಗತ್ತಲ್ಲಿ, ನೂರು ರೂಪಾಯಿ ಕೊಟ್ಟು ಹೇಳಿದೆ ಚಿಲ್ಲರೆ ನಿನಗಿರಲಿ. ರಿಕ್ಷಾವಾಲ ಕಣ್ಣು ಕೆಕ್ಕರಿಸಿ ಇದು ರಾತ್ರಿ ಹೊತ್ತು, ಇನ್ನೂ ಹೊತ್ತು ಕೊಡ್ರಿ ಎಂದ ಕೆತ್ತೆನು ಬೇಸತ್ತು. ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು, ಎಂದಿನ ಹಾಗೆ ಅಂದೂ ಕೂಡ ಕರೆಂಟ್ ಹೋಗಿತ್ತು. ಹೆಣಭಾರದ ಸೂಟ್ ಕೇಸನ್ನು ಹೊತ್ತು ಮೆಟ್ಟಿಲ ಹತ್ತಿದೆನು, ಮೂರನೇ ಮಹಡಿ ಮಾವನ ಫ್ಲಾಟಿನ ಗುಂಡಿಯ ಒತ್ತಿದೆನು. ಎಷ್ಟು ಹೊತ್ತಾದರೂ ತೆರೆಯದು ಬಾಗಿಲು, ಕೆಂಪಾಯಿತು ಕಣ್ಣು, ಕಾಯಿಸಬಹುದೇ ಬಾಗಿಲ ಹೊರಗೆ ಅಳಿಯ ದೇವರನ್ನು? ನೆನಪಾಯಿತು ಛೇ ಕರೆಂಟು ಹೋಗಿದೆ ಬೆಲ್ಲಾಗುವುದಿಲ್ಲ. ನೆನಪಾಯಿತು ಛೇ ಕರೆಂಟು ಹೋಗಿದೆ ಬೆಲ್ಲಾಗುವುದಿಲ್ಲ. ಬಡಿದೆನು ಬಾಗಿಲ ಗೆಜ್ಜೆ ದನಿಗೆ ಕಿವಿಯಾಗಿಸಿ ಮೈಯೆಲ್ಲ. ಯಾರೋ ಎಂದಿತು ಅತ್ತ ಕಡೆಯಿಂದ ಕರ್ಕಶ ದನಿಯೊಂದು. ಯಾರು ಎಂದಿತು ಅತ್ತ ಕಡೆಯಿಂದ ಕರ್ಕಶ ದನಿಯೊಂದು. ದನಿಯ ಮೂಲಕವೇ ಗೊತ್ತಾಯಿತು ಅದು ಅತ್ತೆಯದೇ ಎಂದು.
ಎಂಜಲು ನುಂಗಿ ರಾಜ ಟಿವಿಯಲ್ಲಿ ನಾನು ಎಂದೆನು ನಾನು, ಎಂಜಲು ನುಂಗಿ ರಾಜ ಟಿವಿಯಲ್ಲಿ ನಾನು ಎಂದೆನು ನಾನು. ಬಾಗಿಲು ತೆರೆದ ಜೋರು ನಡಿಗೆ ಗನ್ನು, ಬಾಗಿಲು ತೆರೆದು ಬಂದರು ಹೊರಗೆ ಜೋರು ನಡಿಗೆ ಗನ್ನು. ಆದದ್ದಿಷ್ಟೇ ಕತ್ತಲಿನಲ್ಲಿ ದಾರಿ ತಪ್ಪಿದ್ದೆ, ಆದದ್ದಿಷ್ಟೇ ಕತ್ತಲಿನಲ್ಲಿ ದಾರಿ ತಪ್ಪಿದ್ದೆ, ಪಕ್ಕದ ಸಬ್ ಇನ್ಸ್ಪೆಕ್ಟರ ಫ್ಲ್ಯಾಟಿನ ಬಾಗಿಲು ತಟ್ಟಿದ್ದೆ. ವಿಷಯ ತಿಳಿದಾಗ ಅವರೂ ನಕ್ಕರು, ಪರವಾಗಿಲ್ಲ ಬಿಡಿ, ಇದು ಮಾವನ ಮನೆಯೇ ಎಂದರು. ಮೀಸೆ ಹುರಿ ಮಾಡಿ, ಮೀಸೆ ಹುರಿ ಮಾಡಿ. ಹೀಗೆ ಯಾವುದೋ ಮಾವನ ಮನೆಗೆ ಸೇರ್ಲಿಕ್ಕೆ ಹೋದವನು ಇನ್ನೊಂದು ಮಾವನ ಮನೆಗೆ ಹೋದ ಪ್ರಸಂಗ. ಇದನ್ನು ನಾನು ಹೇಳೋದು ಹಾಸ್ಯದಿಂದ ಒಂದು ಸಂದೇಶ ಏನಪ್ಪ ಅಂತಂದರೆ, ನಮ್ಮ ಗುರಿ ನಿರ್ದಿಷ್ಟ ಆಗಿರಬೇಕು. ಇವತ್ತು ತಾವೆಲ್ಲ ಒಂದು ಗುರಿ ಇಟ್ಟುಕೊಂಡು ಅದರಲ್ಲಿ ಯಶಸ್ವಿಯಾಗಿದ್ದೀರಿ, ಅತ್ಯಧಿಕ ಅಂಕ ಪಡೆದಿದ್ದೀರಿ. ಹೀಗೆ ಮುಂದೆ ಕೂಡ ನೀವು ನಿರ್ದಿಷ್ಟವಾದ ಗುರಿ ಇಟ್ಟುಕೊಂಡು ಅದರಲ್ಲಿ ಯಶಸ್ವಿಯಾಗಿರಿ. ನಿಮಗೆ ನಿಮ್ಮ ಪೋಷಕರ, ತಂದೆ ತಾಯಿಗಳ ಬೆಂಬಲ, ಆಶೀರ್ವಾದ ಮತ್ತು ಇಂಥ ಸಮಾಜದ ಬೆಂಬಲ ಇದ್ದೇ ಇರುತ್ತೆ. ನೀವೆಲ್ಲ ಯಶಸ್ವಿಯಾಗಿ ಅಂತ ಹೇಳ್ತಾ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ನನಗೆ ನೀಡಿದ ತಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.